ನಮಸ್ಕಾರ ಸ್ನೇಹಿತರೆ, ನನ್ನ ಕರ್ನಾಟಕ ಬಾಂಧವರು, ನಿಮ್ಮೆಲ್ಲರಿಗೂ ಇಂದಿನ ಈ ವಾರದ ವಿಶೇಷ ಸೂಚನೆ, ಸಂತಸದ ಸುದ್ದಿ ಅಂತ ಅನ್ಬೋದು. ಮಾರ್ಕೆಟ್ ಬೆಲೆ ಅಪ್ಲೋಡ್ ಮಾಡಿದ್ದೀನಿ, ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ನಿಮ್ಮೆಲ್ಲರಿಗೂ ಇಂದಿನ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ತಮ್ಮೆಲ್ಲರಿಗೂ ವಿಷಯ ತಿಳಿಸ್ತಾ ಇದ್ದೀನಿ. ಇವತ್ತಿನ ಮಾರುಕಟ್ಟೆ ಈ ವಾರದಲ್ಲಿ ಏನೇನು ರೇಟ್ ಆಗಿದೆ ತಾವೆಲ್ಲರೂ ನೋಡಿ. ಹೊಸ ಶುಂಠಿ ಮತ್ತು ಹಳೆ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಏನೇನು ರೇಟ್ ಆಗ್ಯದ ನೋಡೋಣ ಬನ್ನಿ ಸ್ನೇಹಿತರೆ, ತಡವೇಕೆ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಯಶವಂತಪುರ ಮಾರುಕಟ್ಟೆಯಲ್ಲಿ ಐದುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿ ಆಗ್ಯದ ನೋಡಿ ಸ್ನೇಹಿತರೆ, ನಿನ್ನಿನ ಮಾರುಕಟ್ಟೆ ಮೊನ್ನೆ ಎರಡು ಮೂರು ದಿನದಲ್ಲಿ. ಮತ್ತು ಈ ಈರುಳ್ಳಿ ರೇಟ್ ಬೆಲೆ ಹೆಚ್ಚಾಗುವ ಸಾಧ್ಯತೆ ಇದೆ, ಹೆಚ್ಚಿಗೆ ಆಗುತ್ತದೆ, ಈರುಳ್ಳಿ ಬೆಲೆ ಹೆಚ್ಚಾಗುತ್ತದೆ. ಮತ್ತು ಮಧ್ಯಮದಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿ, ಸಾವಿರದ ಮುನ್ನೂರು ಈ ರೀತಿ ಇದೆ. ಬಿಜಾಪುರ ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ, ನಾನ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಏಳ್ನೂರ ಅರವತ್ತು, ಸಾವಿರದ ನಲ್ವತ್ತು, ಸಾವಿರ ರೂಪಾಯಿ, ಸಾವಿರದ ನಾನ್ನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ ನೋಡಿ ಸ್ನೇಹಿತರೆ. ನಮ್ಮ ಬಿಜಾಪುರ ಮಾರುಕಟ್ಟೆಯಲ್ಲಿ ಉಳ್ಳಾಗಡ್ಡಿ ಬೆಲೆ ನೋಡೋದಾದರೆ ಬೆಂಗಳೂರಿಗೆ ಬರುವ ಬರುತ್ತದೆ ಜಾಸ್ತಿ. ಮತ್ತು ಬೆಳಗಾವಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಐದುನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಏಳ್ನೂರ ಎಂಬತ್ತು, ಒಂಬೈನೂರು ರೂಪಾಯಿ, ಸಾವಿರದ ಮೂವತ್ತು, ಸಾವಿರದ ಮುನ್ನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಬೆಳಗಾವಿ ಮಾರುಕಟ್ಟೆಯಲ್ಲಿ ನಿನ್ನೆ ಮೊನ್ನೆಕಿನ ನೋಡೋದಾದರೆ ಶನಿವಾರ ಒಂದು ಸಾವಿರದ ಏಳ್ನೂರು ರೂಪಾಯಿ ಜ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಸಾವಿರದ ನಾನ್ನೂರು ಐದುನೂರು ರೇಟ್ ಇತ್ತು ಮೊದಲೇ. ಇವಾಗ ನಿನ್ನೆ ಶುಕ್ರವಾರ ಶನಿವಾರ ಸಾವಿರದ ಆರುನೂರು ರೂಪಾಯಿ ರೇಟ ಮಾರ್ಕೆಟಲ್ಲಿ ಹರಾಜಾಗಿದೆ ನೋಡಿ ಸ್ನೇಹಿತರೆ. ಗರಿಷ್ಠ ಕನಿಷ್ಠ ನೋಡೋದಾದರೆ ಆರುನೂರು ರೂಪಾಯಿಯಿಂದ ಸಾವಿರದ ಆರುನೂರು, ಅದಕ್ಕಿಂತ ಸ್ವಲ್ಪ ಚೆನ್ನಾಗಿದ್ದರೆ ಆರುನೂರ ಐವತ್ತು ರೂಪಾಯಿ ತನಕ ಮಾರ್ಕೆಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಕಲಬುರಗಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಆರುನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು, ಸಾವಿರದ ಎಂಟುನೂರು ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಸೋಮವಾರ ಮಂಗಳವಾರಕ್ಕಿಂತ ಶುಕ್ರವಾರ ಮತ್ತು ಇವಾಗ ಶನಿವಾರ ತನಕ ರೇಟು ಹೆಚ್ಚಿಗೆ ಆಗಿದೆ ಅಂತ ನಾವು ಭಾವಿಸಬಹುದು. ಮತ್ತು ರಾಯಚೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಸ್ನೇಹಿತರೆ, ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಐದುನೂರು, ಸಾವಿರದ ಆರುನೂರು ರೂಪಾಯಿ ತನಕ ಇವತ್ತಿನ ಮಾರುಕಟ್ಟೆ ಬೆಲೆ ಇದಾಗಿದೆ ನೋಡಿ ಸ್ನೇಹಿತರೆ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ onionrate. ತಾವೆಲ್ಲರೂ ಸ್ನೇಹಿತರೆ ವಿಡಿಯೋ ಪೂರ್ತಿ ನೋಡಿ. ಮತ್ತೇನ ಮುಂದು ಮುಂದೆ ಶುಂಠಿ ಬೆಲೆ, ಬೆಳ್ಳುಳ್ಳಿ ಬೆಲೆ ಇದೆ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ. ದಾಸನ್ಪುರ್ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಅಂದರೆ ಚಿಕ್ಕ ಚಿಕ್ಕ ಸೈಜು ಮೀಡಿಯಮ್ದಾಗೆ ಇದ್ದಿದ್ದು ಆರುನೂರ ಐವತ್ತು ರೂಪಾಯಿ. ಮಧ್ಯಮ ನೋಡೋದಾದರೆ ಒಂಬೈನೂರು, ಸಾವಿರದ ನಾನ್ನೂರು, ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಈ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಮತ್ತು ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಬೆಲೆ, ಹೊಸ ಶುಂಠಿ, ಹಳೆ ಶುಂಠಿ ಏನೇನಾಗಿದೆ ನೋಡೋಣ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನಿನ್ನೆ ಮೊನ್ನೆ ಏನು ರೇಟ್ ಆಗಿದೆ ನೋಡೋಣ. ಯಾಕಂದರೆ ಇವತ್ತು ಸಂಡೇ, ತಾವೆಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಿ ಅಂತ ತಿಳಿದು ಭಾವಿಸಿದ್ದೇನೆ ನಾನು. ತಾವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳಿದಿದ್ದೀನಿ. ಮತ್ತು ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ ಹೊಸ ಶುಂಠಿ ನೋಡೋದಾದರೆ ಮೂರು ಸಾವಿರದ ಎಂಟುನೂರು ರೂಪಾಯಿಂದ ಐದು ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ಮಾರುಕಟ್ಟೆ ಬೆಲೆ ಹೊಸ ಶುಂಠಿಗೂ ರೇಟ್ ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ಆಗಿದೆ. ಹಳೆ ಶುಂಠಿ ಇದಕ್ಕಿಂತ ಜಾಸ್ತಿ ಆಗಿದೆ ಅಂತ ಅನ್ಬೋದು. ಮತ್ತು ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ ಮೂರು ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಹೊಸ ಶುಂಠಿ, ನೀವು ನೋಡ್ತಾ ಇರುವಂಥ ಶುಂಠಿಗೆ ಇವಾಗೂ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಹಳೆಯ ಶುಂಠಿಗೆ ನೋಡೋದಾದರೆ ನಾಲ್ಕು ಸಾವಿರದ ನಾಲ್ಕು ಸಾವಿರದ ಮುನ್ನೂರಕ್ಕಿಂತ ಜಾಸ್ತಿನೇ ಆಗ್ಯದ ಅಂತ ಅನ್ಬೋದು. ಮತ್ತು ಹಳೆಯ ಶುಂಠಿ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ನಾಲ್ಕು ಸಾವಿರದ ಆರುನೂರು ರೂಪಾಯಿಂದ ಐದು ಸಾವಿರ ರೂಪಾಯಿ, ಐದು ಸಾವಿರದ ಎಂಟುನೂರು, ಆರು ಸಾವಿರದ ಒಂಬೈನೂರು ರೂಪಾಯಿ ತನಕ ಇವತ್ತು ಶುಂಠಿ ಮಾರುಕಟ್ಟೆ ಬೆಲೆ ನಡೆದಿದೆ ನೋಡಿ ಸ್ನೇಹಿತರೆ. ಸ್ವಲ್ಪ ಅದಕ್ಕಿಂತ ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು ನೋಡೋದಾದರೆ ಏಳು ಸಾವಿರ ರೂಪಾಯಿ ತನಕನೂ ಇವತ್ತು ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಇವತ್ತಿನ ಯಶವಂತಪುರ ಮಾರುಕಟ್ಟೆ ಬೆಲೆ ಇಂದಿನ. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ರೆಗೋಡಿ ಜಿಂಜರ್ ರೇಟ್ ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರದ ನೂರಿಂದ ಎರಡು ಸಾವಿರದ ಐದುನೂರು, ಮೂರು ಸಾವಿರ, ಮೂರು ಸಾವಿರದ ನಾನ್ನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದ್ದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗ್ಯದ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಹೊಸ ಶುಂಠಿ, ಹಳೆ ಶುಂಠಿ ಬೆಲೆ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ಹೊಸ ಶುಂಠಿ ನೋಡೋದಾದರೆ ನಾಲ್ಕು ಸಾವಿರದ ನಾಲ್ಕು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ನಾಲ್ಕು ಸಾವಿರದ ಆರುನೂರು, ಐದು ಸಾವಿರ ಆರುನೂರು ರೂಪಾಯಿ ತನಕ ಹಳೆ ಹೊಸ ಶುಂಠಿ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಹಳೆ ಶುಂಠಿ ನೋಡೋದಾದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಂದ ಐದು ಸಾವಿರದ ಮುನ್ನೂರು, ಆರು ಸಾವಿರ, ಆರು ಸಾವಿರದ ಇನ್ನೂರು ರೂಪಾಯಿ ತನಕ ಹಳೆ ಶುಂಠಿ ರೇಟು ಇವತ್ತು ಮಾರ್ಕೆಟಲ್ಲಿ ಟೆಂಡರ್ ಆಗಿ ಹರಾಜಾಗಿದೆ ನೋಡಿ ಸ್ನೇಹಿತರೆ. ನಿನ್ನೆ ಮೊನ್ನೆ ರೇಟ್ ಈ ರೇಟ್ ಆಗಿದೆ.
ಮತ್ತು ಹಿಮಾಚಲ ಶುಂಠಿ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ಜಿಂಜರ್ ರೇಟ್, ಹೊಸ ಶುಂಠಿ ನೋಡೋದಾದರೆ ಮೂರು ಸಾವಿರದ ಐದುನೂರು ರೂಪಾಯಿಂದ ನಾಲ್ಕು ಸಾವಿರ, ನಾಲ್ಕು ಸಾವಿರದ ಆರುನೂರು, ಐದು ಸಾವಿರ ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಹಳೆಯ ಶುಂಠಿ ನೋಡೋದಾದರೆ ಐದು ಸಾವಿರದ ಮುನ್ನೂರು, ಐದು ಸಾವಿರದ ಆರುನೂರು, ಐದು ಸಾವಿರದ ಎಂಟುನೂರು, ಆರು ಸಾವಿರ, ಆರು ಸಾವಿರದ ಇನ್ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಈ ರೇಟ್ ಆಗಿದೆ. ಇಂದಿನ ಹಿಮಾಚಲ ಶುಂಠಿ ಬೆಲೆ ಜಿಂಜರ್ ಕಾ ರೇಟ್ ಅಪ್ಲೋಡ್ ಆಗಿದೆ ನೋಡಿ ಸ್ನೇಹಿತರೆ. ಇಂದಿನ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಮತ್ತು ಪ್ರತಿ ಮಾರ್ಕೆಟಲ್ಲಿ ನೋಡೋದಾದರೆ ನೂರು ಇನ್ನೂರು ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತದೆ. ಮತ್ತು ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಐದು ಸಾವಿರದ ಇನ್ನೂರು ರೂಪಾಯಿಂದ ಆರು ಸಾವಿರದ ನಾನ್ನೂರು ತನಕ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಬಹಳ ರೈತರಿಗೆ ಖುಷಿಯಾದಂಥ ಸಂತಸದ ಸುದ್ದಿ, ರೇಟ್ ಹೆಚ್ಚಿಗೆ ಆಗ್ತಾ ಇದೆ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಇನ್ನು ಮುಂದೆ ಬೆಳ್ಳುಳ್ಳಿ ಬೆಲೆ ಏನಾಗಿದೆ ಕಾದು ನೋಡೋಣ. ಮತ್ತು ಹಾಸನ ಮಾರುಕಟ್ಟೆಯಲ್ಲಿ ನೋಡೋದಾದರೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಐದು ಸಾವಿರದ ನಾನ್ನೂರು, ಐದು ಸಾವಿರದ ಎಂಟುನೂರು, ಆರು ಸಾವಿರ, ಆರು ಸಾವಿರದ ನೂರು ರೂಪಾಯಿ ತನಕ ಇವತ್ತಿನ ಹಾಸನ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಹೊಸ ಶುಂಠಿ ನೋಡೋದಾದರೆ ಐದು ಸಾವಿರದ ಮುನ್ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ. ಮತ್ತು ಬೆಳ್ಳುಳ್ಳಿ ಬೆಲೆ ನೋಡೋಣ ಬನ್ನಿ ಸ್ನೇಹಿತರೆ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆ ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಸ್ನೇಹಿತರೆ, ಮತ್ತು ಪ್ರತಿ ಕೆ ಜಿಗೆ ನೋಡೋದಾದರೆ ಮೂವತ್ತು ರೂಪಾಯಿ, ನಲವತ್ತೈದು, ಎಪ್ಪತ್ತು ರೂಪಾಯಿ, ತೊಂಬತ್ತೈದು, ನೂರ ಹತ್ತು ರೂಪಾಯಿ ತನಕ ಒಂದು ಕೆ ಜಿಗೆ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಹತ್ತು ಸಾವಿರದ ಹನ್ನೊಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಹತ್ತು ಸಾವಿರ ಇದೆ, ಹನ್ನೊಂದು ಸಾವಿರ ರೂಪಾಯಿ ಇದೆ. ಮತ್ತು ಮಧ್ಯಮ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿ, ಏಳು ಸಾವಿರ ರೂಪಾಯಿ, ಒಂಬತ್ತು ಸಾವಿರದ ಐದುನೂರು ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇಂದಿನ ಬೆಳ್ಳುಳ್ಳಿ ಮಾರುಕಟ್ಟೆ ಬೆಲೆಯೂ ಚೆನ್ನಾಗಿ ಓಡ್ತಾ ಇದೆ, ಚೆನ್ನಾಗಿ ರೇಟ್ ಆಗಿದೆ. ಎಲ್ಲರಿಗೂ ರೈತರಿಗೂ ಖುಷಿ ತಂದ ಸೌಭಾಗ್ಯ ಅಂತ ಸಂತಸದ ಸುದ್ದಿ ಅಂತ ಹೇಳ್ಬೋದು. ಒಳ್ಳೆಯ ಮಾಹಿತಿ ಬೆಳ್ಳುಳ್ಳಿ ಬೆಲೆ. ಯಾರಿಗೆಲ್ಲ ಸ್ನೇಹಿತರೆ, ನಾನೊಂದು ಹೇಳ್ತೀನಿ ತಮಗೆ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ. Thank you.